ಹೇ ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಸ್ತಿನಾಕಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ. I am. ಮತ್ತೇನು ಸಾವಿತ್ರಿ, ಗಂಡಗ ಬುತ್ತಿ ಕಟ್ಕೊಂಡು ಹೊಂಟದೆ ಅಂತ ಕಾನ್ಸಕತ್ತೈತಿ?
ಹೌದ್ರಿ ಗೌಡ್ರ, ಹೊಲ್ದಾಗ ಕೆಲಸ ಮಾಡಿ ನನ್ನ ಗಂಡ ಹೊಟ್ಟೆ ಹಸ್ಕೊಂಡಿರ್ತಾನ್ರಿ, ಅದಕ್ಕ ಅವನಿಗೆ ಬುತ್ತಿ ತಗೊಂಡ್ ಹೊಂಟಿದ್ದೀನ್ರಿ. ನೀವು ಸ್ವಲ್ಪ ದಾರಿ ಬಿಡ್ತೀರೇನ್ರಿ?
ದಾರಿ ಬಿಡು ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತೆ ಹಾದುಗುಂಟ ಹೋಗೋಕಿನ್ನ ನನ್ನನ್ನ ಯಾಕೆ ತಡೆದು ನಿಲ್ಸಿದ್ರಿ?
ಇಬ್ಬರು ಕೂಡಿ ಶಂಡಾಳ ಆಡೋದಿತ್ತು.
ಏನಂದ್ರಿ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನಿ, ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳಿದೆ.
ಹೊಟ್ಟೆ ಹಸ್ತೈತ್ರಿ ಗೌಡ್ರ?
ಹಾ ಹಾ ಹಾ
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಮನೆಯಿಂದ ಬರ್ಬೇಕಾದ್ರ ನಾನು ನಾಲ್ಕು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡ್ ಬಂದೀನಿ. ನಡ್ರಿ ನಮ್ಮ ಹೊಲಕ್ಕ, ನಮ್ಮ ಗಂಡನ ಜೊತೆ ಕುಂತು ನೀವು ಊಟ ಮಾಡೋರಂತ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕೂಡಿಸಿ ಎದರ ಬದರ ಕುಂತು ಅನ್ನೋದು ನಮ್ಮ ಪದ್ಧತಿ ಅಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನೋಣ.
ಗೌಡ್ರ, ಹೊಲದಾಗ ಊಟ ಮಾಡಿ ರೊಟ್ಟಿ ಏನ್ರ ನನ್ನ ಗಂಡ ಉಳಿಸಿದ್ರಿ, ನಮ್ಮ ಹೊಲದಾಗ ಒಂದ್ ನಾಯಿ ಸಾಕೀವ್ರಿ, ಆ ನಾಯಿಗೆ ಹಾಕ್ಬೇಕಂತ ಮಾಡಿದ್ದೆ. ಹೆಂಗೂ ನೀವು ದಾರ್ಯಾಗ ಭೇಟಿಯಾಗಿರಿ, ಹೊಟ್ಟೆ ಬೇರೆ ಹಸ್ತೈತಿ ಏನ್ ಕುಂತೀರಿ, ಏನೋ ಪಾಪ ಹೋಗ್ಲಿ ಊಟಕ್ಕೆ ಬಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮ್ದಿಲ್ಲ ಅಂತೀನಿ.
ಅಂದ್ರ ನಾ ನಾಯೇನ ಗೊತ್ತಾಕೈತ್, ನಾಯೇನ ಅಷ್ಟೇನು ತಕ್ರ ಸುಳಿ ಮಗ ಇಲ್ಲ, ತಿಳಿತೈತಿ.
ನಾ ಹಂಗಂದಿಲ್ರಿ ಗೌಡ್ರ.
ಏ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ,
ನೀವ್ ಯಾವ ಬುತ್ತಿ ಬಗ್ಗೆ ಮಾತಾಡಕ್ ಕುಂತೀರಿ
ಮೈ ತುಂಬಿಕೊಂಡು ನಿಂತಿರು ಈ ನಿನ್ನ ಶೀಲದ ಬುತ್ತಿ.
ಗೌಡ್ರ? ನಾಲ್ಗಿನ ಸ್ವಲ್ಪ ಹಿಡ್ತಾಗ ಇಟ್ಕೊಂಡು ಮಾತಾಡ್ರಿ. ನಾನ್ ಯಾರು ಯಾರ ಜೊತೆ ಮಾತಾಡಕ್ ಕುಂತೀನಿ ಅನ್ನೋ ಅವರು ನಿಮಗಿರ್ಲಿ. ಹಿಂಗ ಮಾತಾಡಿದ್ರ ಈ ನಿಮ್ಮ ನಾಲ್ಗೆ ಕಿತ್ತ ನಿಮ್ಮ ಕೈಯಾಗ ಕೊಡ್ತೀನಿ ಬಲ್ಲು ಜ್ವಾಕೆ. ಇಲ್ಲಿ ತಡ್ಕೊಂಡು ವಿಷಯ ಮನ್ಯಾ ನನ್ನ ಗಂಡ ನನ್ನ ಮೈದನ ಗೊತ್ತಾದ್ರ ನೀ ನನ್ನ ಇದ ದಾರಿಯಲ್ಲಿ ಅಡ್ಡ ಗಡಿವಿ ಬಾಯ ಮಣತಾರ.
ಏ ಮಚ್ಚ ಮಾತಿತ್ತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ. ಊರಾಗ ಏನ್ ನಿನ್ನ ಗಂಡ ನಿನ್ನ ಮೈದ್ನ ಅಟ್ಟ ದೊಡ್ಡ ಗಂಡಸರನ? ನಾವೆಲ್ಲ ಏನ 9 ನಂಬರ್. ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಡ ಬಿಕ್ಕರ್ ಜೊತೆ ಯಾವ ಸುಖ ಕಾಣ್ತೀಯ? 5 5 ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದಿನ ಪಾದಕ್ಕೆ ಇಡ್ತೀನಿ.
ಯವ್ವಾ ಗೌಡ್ರ, ಮಾಡಿ ಮನಿ ಕೊಡ್ತೀರ?
ಹಾ, ಏನೊಂದ್ 10-15 ಎಕರೆ ಹೊಲ ನೋಡು.
ಮತ್ತೇನ್ ಕೊಡ್ತೀರಿ? ಮತ್ರಿ?
ಏ ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ. ಏ ಸಾವಿತ್ರಿ, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನ್ ಬೇಕು ಕೇಳು, ಎಲ್ಲ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏಯ್, ಏನಂದಿ? ಹಣ ಆಸ್ತಿ ಅಂತಸ್ತು ಕೊಡ್ತೀಯ? ಏ ಗೌಡಪ್ಪ, ಈ ನಿನ್ನ ಹಣ ಆಸ್ತಿ ಅಂತಸ್ತು ಏನೈತಲ್ಲ, ನನ್ನ ಗಂಡ ರೈತ, ರೈತ ಬೆಟ್ಟು ಬಿಟ್ರೆ ಚಸ್ಮ ಮಾಡ್ಕೋ. ಹಣ ಆಸ್ತಿ ಅಂತಸ್ತು ಅನ್ಸುರುತನ ಅಂತೀವ ನನಗೆ. 5-5 ನಿಮಿಷ ಸಹಕರಿಸಿದ್ರ ಸ್ವರ್ಗ ಸುಖ ತೋರಿಸ್ತೀಯ.
Full guarantee.
ಏಯ್, ನಾನಲ್ವೋ, ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದ್ ರಾತ್ರಿ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ನನ್ನ ಗಂಡನ ತೋಳಿನ ಬಲದಲ್ಲೇ ಐತೋ. ನನ್ನ ಗಂಡನ ಗಂಡಸ್ತದ್ಮೇಲೆ ನಿನಗೇನಾದ್ರೂ ಅನುಮಾನ ಇದ್ರ, ಓಯ್, ಮನ್ಯಾಗ ಅದಾಳಲ್ಲ ನಿನ್ನ ಮುದ್ದಿನ ತಂಗಿ, ಅವಳನ್ನ ಕರ್ಕೊಂಬಂದು ಒಂದ್ ರಾತ್ರಿ ನನ್ನ ಗಂಡನ ಹತ್ರ ಕಳಸ. ಮುಂಜಾನೆ ಎದ್ದು ಬಂದ್ ಹೇಳ್ತಾಳ ನನ್ನ ಗಂಡನ ಗಂಡಸ್ರ ಹ್ಯಾಂಗಿತ್ತು.
ತಪ್ಪ ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬೇರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಬ್ಯಾರೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಕಾಲಾನ ಮೆಟ್ಟ ಹರಿತಾವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉಸಾಬರಿನ ಬೇಡ. ಇಲ್ಲೇನಿದ್ರು ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಇಬ್ಬರಿಗೆ ಬೀಳಿ. ಕಬಡ್ಡಿ ಆಡಕ್ ಬರ್ತೈತೇನೆ?
ಏನಂದಿ ಗೌಡಪ್ಪ?
ಕಬಡ್ಡಿ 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 ಕಬಡ್ಡಿ
ಕಬಡ್ಡಿ. ಈ ಮೆಟ್ಟಗುಡ್ಯಾಗ ಹುಟ್ಟಿದ ಜವಾರಿ ಹೆಣ್ಣೈತಿದ. ಈ ಮಣ್ಣಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ತೋಳ್ತೆಕ್ಕಾಗ ಆ ಒಣಕಿ ಒಬ್ಬನ ಶಕ್ತಿ ಅಡಿಗೈತಿ. ನೋಡಪ್ಪ, ಪ್ರಸಂಗ ಬಿದ್ರೆ ಕಬಡ್ಡಿನೂ ಆಡ್ತೀನಿ, ಚಿನ್ನ ಪನಿನೂ ಆಡ್ತೀನಿ. ಅದ ಚಿನ್ನಿ ಐತಿ ಪಣಿ ಹೊಸ ಬರೋದೈತಲ್ಲ, ಸಿಕ್ಕೋಬಾರ್ ಜಗದಾಗ ಸಿಕ್ಕೊಳ್ಳುತ್ತ. ನೋಡಾಕುಂತೀನಿ ನೋಡಾಕುಂತೀನಿ ಗೌಡ, ಆದ್ರೂ ನೀನು ತಿಂಡಿನ ಭಾಳ ಐತಿ ಮಗನ. ಏ ಬಾ.
ಏ ಸಾವಿತ್ರಿ, ಬಾಳ ಹುರುಪದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಚಂದ ಕಾಣಂಗಿಲ್ಲ. ಹೇ ಸಭೆ, ಜಡೆಗೆ ಮಲ್ಲಿಗೆ ಮಿಡಿದು ಮೊಸರು ಎತ್ತಿಕೊ ಹೆಣ್ಣು ನೀನು. ನಿನಗ ಎಷ್ಟು ಸಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸಿದ್ರು ಗಂಡಸು ಕಣೆ, ನನಗೆ ಅಷ್ಟು ಸೊಕ್ಕಿರ್ಬೇಡ. ಏನು ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳಿದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡಿಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಂದ್ ಹತ್ತು ಬಾರದ ಹತ್ತಿ ಚಾಟಿ ಬೀಸಿದ್ವು ಅಂದ್ರ ಕುದುರಿ ಟಕ್ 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 ಟಕ್. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಇನ್ನು ಚೀನಿ ಪಣಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಯಾವ ನೀ ಶಿವಪೂಜೆದ ಕಟ್ಟಿ ಬಿಟ್ಟ ನೀನು. ಒಂದ್ 10 ನಿಮಿಷ ಬಿಟ್ಟು ಬರ್ಬಾರ್ದ?
ನಮಸ್ಕಾರ ರೀ. ಊರಾಗ ಹಿರಿಯಾರ ಕಲ್ತು ನನಗೆ ಬೆನ್ನ ಹತ್ತಾರ, ನಿಮ್ ಗೌಡ ಪೇಲೆ ಅಂತ ಕರ್ಕೊಂಬರೋಗತ್ತೇಳಿ ಇಲ್ಲಿ.
ಹೋಗಲಿ, ಹನ್ಸ್ಕದ ಹೋಗೋದು ಆಶೆ ಬಿಡ್ಬೇಕು.
ಬರ್ರಿ, ಭಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬರ್ಕ ಸಿಗ್ತೈತ.
ಸಿಡ್ರಿ ನಾನು ಸಿಗ್ತೈತೆ ಒಲೆ.
ಇಂಥ ಚಿಲ್ಲರ್ ಬುದ್ಧಿ ನಮ್ಗೆ ಯಾಕಪ್ಪ? ಈಗ ನಾಲ್ಕು ಮಂದಿ ಊರಾಗ ಗೌಡ್ರು ಗೌಡ್ರು ನಾತಾರ ನಮಗ. ಬರ್ರಿ ಹೋಗೋಣ ಬರ್ರಿ, ನಾವು ಕರ್ಯಾತಾರ ಬರ್ರಿ.
ಹೋಗಲಿ
ಉಂಗ್ರ ಯಾಕ್ರಿ?
ತಗೋ, ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೋ ಒಂದ್ 5 ನಿಮಿಷ ಬಿಟ್ಟು ಬರು.
ಯಾಕೆ ನೀವು ಒಂದು 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ದು ಕೆಬ್ಬಂದ್ ಐತನ್ರಿ ಅದ. ಬರ್ರಿ ನೀವ.
ಹೋಗಲೇ.
ನೀವು ಮನಸ್ಸು ಮಾಡ್ರಿ ಬ್ಯಾರೆ ದೇಶದ ವಿಮಾನದಾಗ ತರುಣ್ ಬರ್ರಿ.
ಹೇ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ, ಆದ್ರೆ ನನಗಿದ್ದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಟ್ಕೊಂಡ್ ಗುಮ್ತಾನ್ರಿ.
ಗುಮ್ರ ಗುಮ್ಮಲೆಕ್ಕರ ನನಗಿದ್ದ.
ಮತ್ ನೀ ಇಟ್ಟು ಬರ್ಗೆಟ್ಟದನ ನನಗಾರ ಏನ್ ಗೊತ್ತಪ್ಪ? ಹೊಟ್ಟೆ ಇದ ಬೇಕನ್ರಿ?
ಹಾ,
ಒಂದ್ ಕೆಲಸ ಮಾಡ್ರಿ ನೀವು. ಅಲ್ಲಿ ಹೊಲ ನಮ್ಮ ದನದ ಮನೆ ಐತ್ರಿಲ್ಲ, ಅಲ್ಲಿ ಅಡ್ಗೋ ಸರಿಸಿ ಅಲ್ಲಿ ಅಡ್ಗೋ ಕಾಲ ಕುಂದ್ರಿ, ಕರ್ಕೊಂಬರ್ತೀನಿ ಹೋರ್ನ.
ಹಾಡಿನ ದಡ್ಡ್ಯಾಗ
ಅದಕ್ಕೇನ್ ಸಂಬಂಧ ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕತ್ತ ಹಿರಿಯಾರು ಹೇಳಿದಾರ ಗೊತ್ತೈತಿಲ್ರಿ. ಅದಕ್ಕಾಗಿ ಅಲ್ಲಿ ಜಾಗ ಇಲ್ಲ, ಅಲ್ಲೇ ಆಡ ಸರಿಸಿ ಕುಂದ್ರಿ, ಕರ್ಕೊಂಬರ್ತೀನಿ ಹೋರ್ನ.
ಕರ್ಕೊಂಡು ಬರ್ತಿಯಲ್ಲ. ಹೇ ಗೌರ್ಯ, ಈ ಅಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಅಕಸ್ಮಾತ್ ತಂದ ಅಲ್ಲಿ ಕಟ್ಟಿನಂದ್ರ ನನ್ನ ಕೈಯಾಗ ಸಿಕ್ಕ ಕರ್ಕೊಂಬರ್ತೀನಿ ಹೋಗೋಯಪ್ಪ.
ಏ ಸುಬೇ, ಅಲ್ಲೇನ್ ನೋಡ್ತಿ? ಎಲ್ಲಿ ನೋಡ ಇಲ್ಲಿ. ಅವ್ವ ನಾವಲ್ಲೇ ಬಾಳ ಮೂಗು ಮುರಿಬೇಡ, ಮೂಗು ಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ ನಾನ ಹುಡುಕಿ ಕೊಡ್ದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ, ಅವತ್ತು ಗೌರ್ಯ ಬಂದಾನ, ಇರ್ಲಿಲ್ಲ ಅಂದ್ರ ಗೆಂಡಿ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಭಾವ್ ಗಣಸ್ತ ಭಾವಕ್ಕ.
ಏನ್ ಅನಸ್ತೀರ?
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆಪ್ಪ, ನಿನಗೆ ತುಂಬಾ ಧನ್ಯವಾದಗಳು.
ಹಾಗೇನಿಲ್ಲಮ್ಮ, ಪ್ರತಿಯೊಂದು ಮನುಷ್ಯ ಮಾಡುವ ಕರ್ತವ್ಯ ನಮ್ಮ ಇದು. ಅದು ಅಲ್ಲದೆ ಇಂಥ ಕೆಟ್ಟ ಶ್ರೀಮಂತರ ಸಹವಾಸ ಮಾಡೋದು ಒಳ್ಳೇದಲ್ಲ ಅಂತ ನಾನು ಖಂಡಿತ ಹೇಳ್ತಾ ಇದ್ದೀನಿ. ಆದ್ರೂ ಕೂಡ ಬಂದ ಕ್ಷಣ ಬಾಯಿ ತುಂಬಿ ನನಗೆ ಅಣ್ಣ ಎಂದು ಕರೆದಿಯಲ್ಲ, ಅಷ್ಟೇ ಸಾಕಮ್ಮ. ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ಬಚ್ಚಿಟ್ಟಿದ್ದೆವು, ಇವತ್ತು ಅದೇ ವಿಷಯ ನಿನ್ನ ಮುಂದೆ ಹೇಳ್ತೀನಮ್ಮ, ನಿನ್ನ ಮುಂದೆ ಹೇಳ್ತೀನಿ.
ಅದೇನಪ್ಪ?
ಹೌದಮ್ಮ, ನೀನು ತಿಳಿದುಕೊಂಡ ಹಾಗೆ ಸಮಾಜ ತಿಳಿದುಕೊಂಡ ಹಾಗೆ ನಾನು ಶ್ರೀಕಾಂತ ಗೌಡನ ಮನೆಯಲ್ಲಿ ಒಬ್ಬ ಜೀತದಾಳಾಗಿ ದುಡಿತಾ ಇದ್ದೇನೆ ನಿಜ. ಆದ್ರೆ ಶ್ರೀಕಾಂತ ಗೌಡ ನನ್ನ ಮನೆತನ ಮೇಲೆ ಅನ್ಯಾಯವನ್ನು ಮಾಡಿದ್ದು ನೆನಪಿಸಿಕೊಂಡ್ರೆ ನನ್ನ ಹೊಟ್ಟೆಯಲ್ಲಿ ದಗ ದಗ ಬರ್ತಾ ಇದೆಯಮ್ಮ. ಹೌದಮ್ಮ, 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿಯಮ್ಮ ಇವನು.
ಅಷ್ಟೇ ಅಲ್ಲ, ಅದನ್ನು ಕೇಳಲು ನನ್ನ ಅಕ್ಕ ಶ್ರೀಕಾಂತ ಗೌಡನ ಮನೆಗೆ ಹೋದಾಗ ನನ್ನ ಅಕ್ಕನ ಕೂಡ ಶೀಲಹರಣ ಮಾಡಿ ಕೊಂದ ಹಾಕಿದ ಕಟುಕನಮ್ಮ. ಹೌದಮ್ಮ, ಆವತ್ತು ನಾನು ಚಿಕ್ಕವನಿದ್ದೆ. ಆವತ್ತೇ ಈ ಗ್ರಾಮವನ್ನು ಬಿಟ್ಟು ದೂರ ಹೊರಟೋದೆ ಅಮ್ಮ, ದೂರ ಹೊರಟೋದೆ. ಮತ್ತೆ ಗ್ರಾಮಕ್ಕೆ ಬಂದ ಮೇಲೆ ಗೊತ್ತಾಯ್ತು ಶ್ರೀಕಾಂತ ಗೌಡನ ಮನೆ ಇದೆ ಎಂದು. ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಹೇಗಾದ್ರೂ ಮಾಡಿ ಶ್ರೀಕಾಂತ ಗೌಡನ ಕೊಲೆ ಮಾಡ್ಬೇಕಂತ ಅವನ ಮನೆಗೆ ಬಂದೆ. ಆದ್ರೆ ವಿಧಿಯ ಹಠಮ್ಮ, ಇಲ್ಲಿ ನಡೆದಿದ್ದೇ ಬೇರೆ. ತುತ್ತು ಕೂಳಿಗಾಗಿ ಗೇನ ಬಟ್ಟಿಗಾಗಿ ಶ್ರೀಕಾಂತ ಗೌಡನ ಮನೆಯಲ್ಲಿ ಜೀತದಾಳಾಗಿ ದುಡಿದಿದ್ದೀನಿ. ದಯವಿಟ್ಟು ಅಮ್ಮ, ನನ್ನ ಹೊಟ್ಟೆ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನು ಹೇಳ್ತಾ ಇದ್ದೀನಿ ನೋಡು. ಈ ವಿಷಯ ನನ್ನ ನಿನ್ನೆ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲಮ್ಮ. ದಯವಿಟ್ಟು ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ.
ಆಯ್ತಪ್ಪ, ಯಾರ ಮುಂದೆ ಹೇಳುದಿಲ್ಲ.
ಹಾಗಂತ ನನಗೆ ಮಾತು ಕೊಡಮ್ಮ. ಸರಿ ಅಮ್ಮ, ನಾನು ನಿಮ್ಮ ತೋಟದ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ನಿನ್ನನ್ನು ಕಳಿಸಿ ಹೋಗ್ತೀನಿ ಬರಮ್ಮ.
ಸರಿ ಅಣ್ಣ.